ನಮಗೆ ತುಂಬಾ ಜನ ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಸರ್ ನಮಗೆ Royal Enfield Classic three fifty bike ಬೇಕಾಗಿದೆ, ಮಾರಾಟಕ್ಕೆ ಬಂದ್ರೆ ಹೇಳಿ ನಾವು ತಗೊಂತೀವಿ ಅಂತ. ವೀಕ್ಷಕರು, ಈ Royal Enfield Classic three fifty bike ಮಾರಾಟಕ್ಕೆ ಬಂದಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಕ್ ಹೋಗಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ನಮ್ಮ ಒಂದು N B N Kannada YouTube channel subscribe ಮಾಡ್ದೇ ಈ ವಿಡಿಯೋವನ್ನು ನೋಡ್ತಾರೆ, ಬೇಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಹಾಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತಗೊಳ್ಳೋದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮ್ಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮ್ಗೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಸರ್ ನಮಸ್ಕಾರ, ಅದು Royal Enfield Classic three fifty bike photos ಎಲ್ಲ ವಾಟ್ಸ್ಆಪ್ ಮಾಡಲ್ಲ, ಸೇಲಿಗಿದೆ ಗಾಡಿ?
ಹಾಂ, ಸೇಲಿಗಿದೆ ಸರ್ ಅದು.
ಸರ್, ಮಾಡಲ್ ಎಷ್ಟು ಗಾಡಿದು?
ಸರ್, ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಸರ್.
ಸರ್, ಎಷ್ಟನೇ ಓನರ್ ಗಾಡಿ?
ಸಿಂಗಲ್ ಓನರ್ ಸರ್ ನಮ್ದು.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್, ಹತ್ತೂವರೆ ಸಾವಿರ ಆಗಿದೆ ನೋಡಿ ಸರ್ ಅದು.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದ್ದಾವೆ?
Full condition sir.
Sir, ಗಾಡಿ ಕಂಡೀಷನ್ ಹೆಂಗಿದೆ?
Sir, good condition sir. Showroom ಮೊನ್ನೆ ತಾನೇ ಇದು ಫ್ರೀ ಸರ್ವಿಸ್ ಮುಗ್ದಿದೆ ಅದು.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಪೂರಾ ರನ್ನಿಂಗ್ ಇದೆ ಸರ್ ಅದು.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಇನ್ನೂ ಐದು ಲೋನ್ ಇದೆ ಸರ್, ಐದು ಕಂತು.
ಸರ್, ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರೆ ಲೋನು?
ಸರ್, ಕಂಟಿನ್ಯೂ ಅಂದರೆ ಕಂಟಿನ್ಯೂ ಕೊಡ್ತೀವಿ ಸರ್, ಇಲ್ಲಾಂದ್ರೆ ಕ್ಲಿಯರ್ ಮಾಡ್ಕೊಡು ಅಂದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಸರ್, ಗಾಡಿ ಏನಾದ್ರು ಬಿದ್ದುಬಿಟ್ಟು ಡೆಂಟು ಕ್ರಾಚು ಏನಾದ್ರು ಆಗಿದೆಯಾ?
ಏನೂ ಆಗಿಲ್ಲ ಸರ್.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಾ?
ಹಾಂ, ಮಾಡ್ತೀವಿ ಸರ್.
ಏನೇನಿದೆ ಎಕ್ಸ್ಟ್ರಾ ಫಿಟ್ಟಿಂಗ್ ಗಾಡಿಯಲ್ಲಿ?
ಸರ್, ಸಲನ್ಸರ್ ಚೇಂಜ್ ಮಾಡ್ಸಿವಿ ಸರ್.
ಹ್ಞೂ.
ಆ ಮುಂದೆ ಬಂಪರ್ ಅದು ಕಂಪ್ನಿ ಬಂಪರ್ ಇತ್ತು, ಮತ್ತೆ ಚೇಂಜ್ ಮಾಡಿ ಆ, ನಮ್ದು ವೈಯಕ್ತಿಕ ಕ- ಇದನ್ನ ಇತ್ತು, ಅದನ್ನ ಹಾಕ್ಸಿವಿ ಸರ್.
ಹ್ಞೂ.
ಮತ್ತು ಅದು ಇಂಜಿನ್ ಗಾರ್ಡ್ ಹಾಕ್ಸಿವಿ ಸರ್ ಅದಕ್ಕೆ.
ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಬಿಚ್ಕೊಳ್ಳೋದೇ ಇಲ್ಲ ಹಂಗೆ ಕೊಡೋದು?
ಹಾಗೆ ಹಾಗೆ ಕೊಡ್ತೀವಿ ಸರ್, ಅದ್ರ ಜೊತೆನ.
ಅದೇನು ಬಿಚ್ಕೊಳ್ಳಲ್ಲ, ಎಲ್ಲ ಹಂಗೆ ಏನಿದೆ ಹಂಗೆ ಕೊಟ್ಬಿಡ್ತೀರಾ?
ಹಾಂ, ಹಂಗೆ ಕೊಡ್ತೀವಿ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಸರ್, ಬಾಗಲಕೋಟೆ ಜಿಲ್ಲಾ, ಇಳಕಲ್ ತಾಲೂಕು ಹತ್ರ ಬಲ್ಕುಂದಿ ಸರ್.
ಸರ್, ನೀವು ಓನರ ಡೀಲರ್ ಸರ್ ಮಾತಾಡೋದು?
Owner sir.
Sir, ಅದು ಹೆಸರಿಗೆ ಗಾಡಿ ನೀವೇ ಮಾಡಿಸ್ಕೊಡ್ತಾರೆ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಅವ್ರು ಹ್ಯಾಂಗ ಟ್ರಾನ್ಸ್ಫರ್ ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀವಿ ಸರ್, ಇಲ್ಲಾಂದ್ರೆ ಅವರಾದ್ರೂ ಮಾಡಿಸ್ಕೊ ಮಾಡಿಸ್ಕೊಳ್ಳಿ.
ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮ್ಮ ಕೈಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡ್ರು?
ಸರ್, ನಾವು ಲೋನು ಕ್ಲಿಯರ್ ಮಾಡಿದ್ರ
ಹ್ಞೂ.
ಎರಡು ಲಕ್ಷ ಎಪ್ಪತ್ತು ಸಾವಿರ ಆಗುತ್ತೆ ಸರ್.
ಹ್ಞೂ.
ಇಲ್ಲ, ಲೋನ್ ಕಂಟಿನ್ಯೂ ಕೊಡು ಅಂತಂದ್ರೆ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕು ಸರ್.
ಸರ್, ಈಗ ಲೋನು ಕ್ಲಿಯರ್ ಮಾಡಿಕೊಡಂದ್ರೆ ಹೊಸ ಗಾಡಿ ರೇಟ್ ಹೇಳ್ತಾ ಇದ್ರಲ್ಲ, ಎರಡು ಎಪ್ಪತ್ತಿದೆ ಹೊಸ ಗಾಡಿ ಇವಾಗ.
ಸರ್, ಎರಡು ಎಪ್ಪತ್ತಿಲ್ಲ ಸರ್, ಮೂರು ಲಕ್ಷ ಇದೆ.
ಇಲ್ಲ.
ನಾವು ನಾವು ತಗೊಂಡಿದ್ದ ಎರಡು ತೊಂಬತ್ತೈದು ಸಾವಿರ ಕೊಟ್ಟು ತಂದೀನಿ ಸರ್ ಅದನ್ನ.
ಹ್ಞೂ.
ಅದು ಲೋನ್ ಗೀನ್ ಸೇರಿದ್ರೆ ಮೂರುವರೆ ತನಕ ಬರುತ್ತೆ ಸರ್ ಅದು.
ಅಲ್ಲ, ಲೋನ್ ನಿಮ್ಮ ವೈಯಕ್ತಿಕ, ಬಟ್ ಈ ಗಾಡಿ ಶೋರೂಮಲ್ಲಿ ಏನು ರೇಟ್ ಇದೆ ಆ ರೇಟ್ ತಕ್ಕಂಗೆ ಕೊಡೋ ಒಂದು ಒಂದು ಒಳ್ಳೆ ರೇಟ್ ಕೊಟ್ಟರೆ ಹೋಗುತ್ತೆ.
ಹ್ಞೂ ಸರ್.
ಒಂದು ವರ್ಷ ಆಗಿದೆ ಗಾಡಿ ತೊಗೊಂಡು.
ಹಾಂ, ಒಂದು ವರ್ಷ ಆಗಿದೆ ಸರ್.
ಹ್ಞೂ ಈಗ ಮತ್ತೆ ಅದು ಹೊಸ ಗಾಡಿ ರೇಟನ್ನು ಕೇಳಿದ್ರೆ ಯಾರು ಕೊಡಲ್ಲ. ಒಂದು ಒಳ್ಳೆ ರೇಟ್ ಕೊಟ್ಟರೆ ಹೋಗುತ್ತೆ. ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡಬೇಕು?
ಸರ್, ನೋ ನೋಡೋಣ ಸರ್, ನಿಮ್ಮ ಎನ್ ಬಿ ಎನ್ ಇದು ಕನ್ನಡ ಯೂಟ್ಯೂಬ್ ಚಾನಲ್ ಇದ್ರೆ ಬಂದ್ರೆ ನೋಡ್ಕೊಡಮ್ ಸರ್ ಅದ್ರಾಗ.
ಈಗ ಹೊಸ ಗಾಡಿ ಇರೋದು ಒಂದು ಎರಡು ಎಪ್ಪತ್ತು, ಎರಡು ಎಂಬತ್ತಿದೆ ಮ್ಯಾಕ್ಸಿಮಮ್ಮು.
ಇಲ್ಲ ಸರ್, ನೋಡ್ಕೊಳ್ರಿ ಸರ್, ಇದು ಶೋರೂಮ್ ಅಲ್ಲಿ ಕೇಳ್ರಿ ಸರ್, ಅದ ಅದಕ್ಕೇನಿಲ್ಲ.
ಎಷ್ಟಿದೆ ಹೇಳ್ರಿ, ನೀವು ಹೇಳ್ರಿ ಗೊತ್ತಿರೋದಂಗಾರೆ.
ಸರ, ಎರಡು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಆನ್ ಆನ್ರೈಸ್ ಇದು ಪ್ರೈಸ್ ಸರ್ ಇದು.
ಹ್ಞೂ
ಫುಲ್ ಕ್ಯಾಶ್ ಆದ್ರೆ ಎರಡು ಲಕ್ಷ ತೊಂಬತ್ತೈದು ಸಾವಿರ. ನಾನಾ ಹೋಗಿ ನಾನಾ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿ ಬಂದಿದ್ದೆ ಸರ್.
ಹ್ಞೂ
ಹೋಗಿ ಬಾಲ್ಕೋಟ್ನಲ್ಲಿ ತಗೊಂಡ್ ಬಂದಿರೋದು ಅದು.
ನಾನು ರೀಸೆಂಟಾಗಿ ತೊಗೋಬೇಕಂತ ಕೇಳಿದ್ದೀನಿ. ಫುಲ್ ಕ್ಯಾಶ್ ಆದರೆ ಎರಡು ಎಪ್ಪತ್ತು ನೆಟ್ ಕ್ಯಾಶ್.
ಹ್ಞೂ ಸರ್. ಸರ್, ಇದು ಕ್ಲಾಸಿಕ್ ಸರ್ ಇದು ತ್ರೀ ಫಿಫ್ಟಿ.
ಅದೇ ಕ್ಲಾಸಿಕ್ ತ್ರೀ ಫಿಫ್ಟಿನೇ.
ನಮ್ಮ ಕಡೆ ಅಂದ್ರೆ ಇಷ್ಟು ರೇಟ್ ಇದೆ ಸರ್, ಆದ್ರೆ ಬೇಕಾದ್ರೆ.
ಅಲ್ಲ, ಅವಾಗ ನೀವು ತೊಗೊಂಡಾಗ ಇರ್ಬೇಕು ಬೇಕಾದ್ರೆ, ಇವಾಗ ಕಡಿಮೆ ಆಗಿದೆ. ಯಾಕಂದ್ರೆ ಮತ್ತೆ ಬೇರೆ ಹೊಸ ಹೊಸ ಲ- ಗಾಡಿಗಳು ಲಾಂಚ್ ಆಗ್ತದೆ. ಇನ್ನು ಫೈನಲ್ ಅಂದ್ರೆ ಎಲ್ಲಿ ಕೊಡ್ಬೇಕು ನಿಮಗೆ ಕ್ಯಾಶ್ ಲೋನ್ ಕ್ಲೋಸಿಂಗ್ ಆದರೆ?
ಸರ್, ಎರಡು ಲಕ್ಷ ನೋಡ್ರಿ ಸರ್, ಫೈನಲ್ ಇದು.
ಎರಡು ಲಕ್ಷ ಕೊಟ್ಟರೆ?
ಆ, ಇದು ಆ, ಗಾಡಿ ಕೊಡ್ತೀವಿ ಸರ್ ಅದನ್ನ.
ಲೋನು?
ಲೋನ್ ಅವರ ಇದನ್ನ ಮಾಡಿಸ್ಕೋಬೇಕು ಸರ್ ಅದನ್ನ.
ಲೋನ್ ಎಷ್ಟಿದೆ ಗಾಡಿ ಮೇಲೆ?
ಸರ್, ಇನ್ನೂ ಐದು ಕಂತಿದೆ. ಅದು ಏನ್ರ ಪೂರಾ ಕ್ಲೋಸ್ ಮಾಡಿದ್ರೆ ಅದು ಕಮ್ಮಿ ಆಗುತ್ತೆ ಸರ್ ಲೋನ್.
ಇದಕ್ಕಂತ ಎಷ್ಟಿದೆ ಅಮೌಂಟು? ಒಂದು ಕಂತು ಎಷ್ಟು ಬರುತ್ತೆ?
ಹತ್ತು ಸಾವಿರ ಇದೆ ಸರ್. ಒಂದ್ ಕಂತು ಹತ್ತು ಸಾವಿರ ಮಾಡಿಸಿದ್ವಿ ಸರ್ ನಾವು.
ಹಂಗಾರೆ ಇನ್ನೂ ಐವತ್ತು ಸಾವಿರ ಲೋನ್ ಇದೆ.
ಹೌದು ಸರ್.
ನೀವು ಎರಡು ಲಕ್ಷ, ಎರಡು ಲಕ್ಷದ ಐವತ್ತು ಸಾವಿರ ಗಾಡಿ ರೇಟ್ ಹಂಗಾರೆ.
ಹೌದು ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಫೈನಲ್ ಆಗಿ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟು?
ಸರ, ಗಾಡಿ ಸರ, ಅಷ್ಟೇ ನಾವ್ ಹೇಳಿದ್ವಲ್ಲ ಸರ್, ಹೆಚ್ಚಿಗೆ ಬೇಡ ಕಮ್ಮಿಗೆ ಬೇಡ ಸರ್ ಅದು.
ಈಗ ಲೋನ್ ಕ್ಲೋಸ್ ಮಾಡಿ ಕೊಡಂಗಿದ್ರೆ ಎರಡು ಐವತ್ತು ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಅವ್ರಿಗೆ ಸಿ ಸಿ ತಗೊಡ್ತೀರಾ?
ಹೌದು sir.
Okay sir, video submit ಮಾಡ್ತೀವಿ. N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಹ್ಞೂ ಸರ್. ಓಕೆ ರೀ ಸರ್, ಓಕೆ ರೀ.
Okay, thank you sir.
Thank.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.